ಬೆಳಗಾವಿಯ ಶಿವಬಸವ ನಗರದ ಕೆಪಿಟಿಸಿಎಲ್ ಸಭಾಂಗಣದಲ್ಲಿ ಪಾಲಿಕೆಯ ವ್ಯಾಪ್ತಿಯಲ್ಲಿನ ಜಾಗೆಯಲ್ಲಿ ಅತಿಕ್ರಮಣ ಮಾಡಿದ ಮಾಲೀಕರಿಗೆ ಬಿಸಿ ಮುಟ್ಟಿಸಿದ ಪಾಲಿಕೆಯ ಅಧಿಕಾರಿಗಳು ಅಕ್ರಮ ಮಳಿಗೆಗಳನ್ನು ಬುಧವಾರ ತೆರವು ಮಾಡಿದ್ರು. ಬೆಳಗಾವಿಯ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಜಾಗದಲ್ಲಿ ಅಕ್ರಮವಾಗಿ ಮಳಿಗೆಗಳನ್ನು ನಿರ್ಮಾಣ ಮಾಡಿಕೊಂಡು ತೆರಿಗೆ ತುಂಬದೆ ಪಾಲಿಕೆಗೆ ವಂಚಿಸುತ್ತಿದ್ದ ಮಾಲೀಕರಿಗೆ ಪಾಲಿಕೆಯಿಂದ ಬಿಸಿ ಮುಟ್ಟಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಾಲಿಕೆಯ ಉಪ ಆಯುಕ್ತೆ ರೇಷ್ಮಾ ತಾಳಿಕೋಟೆ, ಪಾಲಿಕೆಯ ಜಾಗವನ್ನ ಅತಿಕ್ರಮಣ ಮಾಡಿಕೊಂಡು ಗುತ್ತಿಗೆಯ ಹಣ ಹಾಗೂ ಬಾಡಿಗೆಯನ್ನ ಪಾಲಿಕೆಗೆ ತುಂಬಬೇಕು ಹಾಗೂ ಬಾಕಿ ಉಳಿಸಿಕೊಂಡ ತೆರಿಗೆಯನ್ನ ಪಾವತಿಸಬೇಕು ಎಂದರು.
ಇವತ್ತಿನ ದಿವಸ ನಾವು ಇಲ್ಲಿ ಎಲ್ಲೆಲ್ಲಿ ನಮ್ದು ಎನ್ಕ್ರೋಚ್ಮೆಂಟ್ ಆಗಿದೆ ಹಾಗೂ ಯಾರು ಬಾಡಿಗೆದಾರರು ಬಾಡಿಗೆಯನ್ನು ಇನ್ನೂವರೆಗೂ ಕಟ್ಟಿಲ್ಲ, ಅವ್ರ ಕಡೆಯಿಂದ ಇವತ್ತು ವಸೂಲಿ ಕಾರ್ಯಾಚರಣೆ ನಡೆದಿದ್ದು. ನಾನು ಎಲ್ಲ ಮಹಾನಗರ ಜನತೆ ಅಲ್ಲಿ ಒಂದು ವಿನಂತಿಸುವುದೇನೆಂದರೆ, ಯಾರ್ಯಾರು ಗುತ್ತಿಗೆದಾರರು ಲೀಸ್ದಾರಗಳು ಇದ್ದೀರಿ, ಮಹಾನಗರ ಪಾಲಿಕೆಗೆ ತುಂಬಬೇಕಾಗಿರುವಂತಹ ಗುತ್ತಿಗೆ ಹಣ, ಬಾಡಿಗೆ ಹಣವನ್ನು ತಕ್ಷಣವೇ ತುಂಬಬೇಕು. ಈ ರೀತಿಯಾದಂತಹ ನೆಕ್ಸ್ಟ್ ಕಮಿಂಗ್ ಡೇಸ್ ಅಲ್ಲಿ ಈ ರೀತಿಯಾದಂತಹ ಸ್ಟೆಪ್ಸ್ ತಗೊಳ್ಳಿಕ್ಕೆ ನಮಗೆ ಅನುವು ಮಾಡಿಕೊಡ್ಬಾರ್ದು. ತಾವು ಒಂದು ರೆಸ್ಪಾನ್ಸಿಬಲ್ ನಾಗರಿಕರಾಗಿ ಮಹಾನಗರ ಪಾಲಿಕೆಗೆ ಕಟ್ಟಬೇಕಾಗಿರುವಂತಹ ಎಲ್ಲ ಬಾಕಿ ಮೊತ್ತವನ್ನು ತಕ್ಷಣವೇ ಕಟ್ಟಬೇಕು. ಅದೇ ರೀತಿ ಟ್ಯಾಕ್ಸ್ ಅನ್ನ ತಾವು ಮಹಾನಗರ ಪಾಲಿಕೆಗೆ ಕಟ್ಟಬೇಕಾಗಿರುವಂತಹ ತೆರಿಗೆಯನ್ನು ಸಹ ಆದಷ್ಟು ಬೇಗ ಕಟ್ಟಬೇಕು ಅಂತ ಹೇಳಿ ನಾನೊಂದು ವಿನಂತಿ ಮಾಡ್ತೇನೆ. ಇವು ಒಟ್ಟು ನಮ್ಮ 14 ಅಂಗಡಿಗಳು. 14 ಅಂಗಡಿಗಳ ಒಳಗಡೆಯಿಂದ ನಾವು ಅದರಲ್ಲಿ 3 ಮಂದಿ ನಮ್ಗೆ ತುಂಬ್ತಾ ಇದ್ದಾರೆ, ಬಟ್ ರಿಮೈನಿಂಗ್ ತುಂಬಿಲ್ಲ. ಅವ್ರ ಕಡೆಯಿಂದ ಸುಮಾರು 36 ಲಕ್ಷ ರೂಪಾಯಿ ನಮಗೆ ಬರುವಂತದ್ದು ಬಾಕಿ ಇದೆ. ಸೊ ಅವರಿಗೆ ನಾವು ಬಹಳಷ್ಟು ಕಾಲಾವಕಾಶನೂ ಕೊಟ್ಟಿದ್ದೇವೆ, ಚಲನ್ ಇಶ್ಯೂ ಮಾಡಿದ್ದೇವೆ, ಡಿಮಾಂಡ್ ಚಲನ್ಗಳನ್ನ ಇಶ್ಯೂ ಮಾಡಿದ್ದೇವೆ. ಆದರೂ ಸಹಿತ ಅವರು ಮಹಾನಗರ ಪಾಲಿಕೆ ಕಟ್ಟಬೇಕಾಗಿರುವಂತಹ ಹಣವನ್ನು ಕಟ್ಟುತ್ತಿರ್ಲಿಲ್ಲ. ಕಾರಣ ಇವತ್ತಿನ ದಿವಸ ಮಾನ್ಯ ಆಯುಕ್ತರ ಆದೇಶದಂತೆ ನಾವು ಇವತ್ತು ಅಂಗಡಿಗಳನ್ನ ಸೀಸ್ ಮಾಡ್ತಾ ಇದ್ದೀವಿ ಹಾಗೂ ಎನ್ಕ್ರೋಚ್ಮೆಂಟ್ ಅನ್ನ ತೆಗೆಸ್ತಾ ಇದ್ದೀವಿ. Thank you.
14 ಅಂಗಡಿಗಳ ಪೈಕಿ 11 ಅಂಗಡಿಗಳ ಮಾಲೀಕರು ತೆರಿಗೆ ತುಂಬಿಲ್ಲ. ಸುಮಾರು 36 ಲಕ್ಷ ರೂಪಾಯಿ ಪಾಲಿಕೆಗೆ ತೆರಿಗೆ ತುಂಬಬೇಕಿದೆ. ಆದ್ದರಿಂದ ಪಾಲಿಕೆಯ ಆಯುಕ್ತರ ಸೂಚನೆ ಮೇರೆಗೆ ತೆರಿಗೆ ತುಂಬದ ಅಂಗಡಿಕಾರರ ಮೇಲೆ ಕ್ರಮ ಜರುಗಿಸಲಾಗುವುದು ಎಂದರು. ರಾಜಶೇಖರ್ ಹಿರೇಮಠ್, KNN Kannada, Belagavi.